ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ. ಸುರೇಶ ಶರಣಂ ಶರ್ಮ ವಿಶ್ವರೇತಾ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಸುರೇಶಃ ಎಲ್ಲ ದೇವತೆಗಳಿಗೆ ಒಡೆಯನು. ದೇವತೆಗಳು ಜಗತ್ತನ್ನು ನಿಯಮಿಸಲು ಅವರಿಗೆ ಶಕ್ತಿಯನ್ನು ದಯಪಾಲಿಸುವವನು. ಉತ್ತಮರಾದ ದಾನಿಗಳಿಗೆ ಒಡೆಯನು. ಎಲ್ಲ ದೇವತೆಗಳಿಗೆ ಒಡೆಯನು ಅವನು. ಎಲ್ಲ ದೇವತೆಗಳನ್ನು ಸೃಷ್ಟಿ ಮಾಡಿದವನು ಅವನು. ಜಗತ್ತನ್ನು ತಾನೇ ಸೃಷ್ಟಿ ಮಾಡಬೇಕಂತ ಬಯಸಿ ಲಕ್ಷ್ಮೀದೇವಿಯ ಕೋರಿಕೆ ಮೇಲೆ ಜಗತ್ತನ್ನು ಸೃಷ್ಟಿಯನ್ನು ಮಾಡಿ ಮುಂದೆ ಅದರ ಕಾರ್ಯಗಳನ್ನು ಇನ್ನೂ ಅನೇಕ ಪಂಚೀಕರಣ ಕಾರ್ಯಗಳಾಗಬೇಕು, 14 ಲೋಕದ ಸೃಷ್ಟಿ ಆಗಬೇಕು. ಅವೆಲ್ಲ ಕಾರ್ಯಗಳಲ್ಲಿ ಅವನು ದೇವತೆಗಳನ್ನು, ತತ್ವಾಭಿಮಾನಿ ದೇವತೆಗಳನ್ನು ನಿಯಮಿಸುತ್ತಾನೆ ಮತ್ತು ಅವರಿಗೆ ಶಕ್ತಿಯನ್ನು ಕೊಡುತ್ತಾನೆ. ಉತ್ತಮರಾದ ದಾನಿಗಳಿಗೆ ಒಡೆಯ ಅಂತ. ಉತ್ತಮರಾದ ದಾನಿಗಳು ಬೇಕಾಷ್ಟಿದ್ದಾರೆ. ಬಲಿಚಕ್ರವರ್ತಿಗೆ ಅವನೇ ಒಡೆಯ. ಆ ಮೂರು ಲೋಕಗಳು ಅವನದೇನೆ. ಆತ ಇದ್ದವನು ಅವನಿಗೆ ಕೊಟ್ಟ ಬಲಿಚಕ್ರವರ್ತಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿದೆ. ಅಗಣಿತ ಸ್ವಾತಂತ್ರ್ಯವ ನಾಲ್ಬಗೆ ವಿಭಾಗವ ಮಾಡಿ ಒಂದನು ತೆಗೆದು ದಶವಿಧ ಗೈಸಿ ಪಾದರೆ ಪಂಚಪ್ರಾಣನಲ್ಲಿ ಮಗ ಚತುಷ್ಟಯ ನೊಳು ಸಪಾದೈದು ಗುಣವಿರಿಸಿದ ಮತ್ಯದ ದಶವಿಧ ಯುಗಳ ಗುಣವನ್ನು ಮಾಡಿ ಎರಡು ಸದಾ ಶಿವನೊಳಗಿಟ್ಟ. ಅಂದರೆ ಒಟ್ಟಿನ ಮೇಲೆ ದತ್ತ ಸ್ವಾತಂತ್ರ್ಯ ಸಂಧಿ, ಸರ್ವ ಸ್ವಾತಂತ್ರ್ಯ ಸಂಧಿ, ಸ್ವಗತ ಸ್ವಾತಂತ್ರ್ಯ ಸಂಧಿ ಅಂತ ಸ್ವಾತಂತ್ರ್ಯವನ್ನು ವಿಧ ವಿಧವಾಗಿ ವರ್ಣನೆ ಮಾಡಿದ್ದಾರೆ ಹರಿಕಥಾಮೃತಸಾರದಲ್ಲಿ. ಏನೇ ಸ್ವಾತಂತ್ರ್ಯ ಇದ್ದರೂ ಕೂಡ ಅದು ಪರಮಾತ್ಮನಿಂದನೇ ಬಳವಳಿಯಾಗಿ ಬಂದಿದ್ದು ಅಂತಕ್ಕಂಥ ವಿಚಾರವನ್ನು ನಾವು ತೆಗೆದುಕೊಳ್ಳಬೇಕಷ್ಟೇ. ಇಲ್ಲಿ ಪರಮಾತ್ಮನೇ ತೇನವಿನ ತೃಣಮಪಿನ ಚಲತಿ, ಅವನ ಇಲ್ಲದೆ ಯಾವುದು ಹುಲ್ಲುಕಡ್ಡೆ ಒಣ ಹುಲ್ಲುಕಡ್ಡೆನೂ ಅಲೆಗಾಡುವುದಿಲ್ಲ. ಪರಮಾತ್ಮನ ಎನರ್ಜಿ ಇದ್ದರೆ ಮಾತ್ರ ಎಲ್ಲ ತತ್ವಾಭಿಮಾನಿ ದೇವತೆಗಳು ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮನ ಶಕ್ತಿಯನ್ನು ಕೊಟ್ಟಿದ್ದಾನೆ. ಪರಮಾತ್ಮನೇ ಹೆದರಿ ವಿಷಾಸ್ಮಾತ್ ವಾತಃ ಭವತಿ ಅಂತ ಹೇಳ್ತಾ ಅವನಿಗೆ ಹೆದರಿ ಗಾಳಿ ಆ ಕಡೆ ಈ ಕಡೆ ಸಂಚಾರ ಮಾಡ್ತಾನಂತೆ. ಒಟ್ಟಿನ ಮೇಲೆ ಇದು ಏನು ಹೇಳೋದು ಏನಂತಂದರೆ, ಎಲ್ಲದಕ್ಕೂ ಪರಮಾತ್ಮನೇ ಕಾರಣ, ಎಲ್ಲದಕ್ಕೂ ಅವನೇ ಒಡೆಯ, ಅವನೇ ಜಗತ್ತನ್ನು ನಿಯಮಿಸಿದ್ದಾನೆ, ಜಗತ್ತನ್ನು ನಿರ್ಮಿಸಿದ್ದಾನೆ, ನಿಯಮಿಸುತ್ತಿದ್ದಾನೆ, ನಿಯಮ ಮಾಡುತ್ತಿದ್ದಾನೆ ಮತ್ತು ನಿಯಮ ಮಾಡಿಸುತ್ತಿದ್ದಾನೆ. ಶರಣಂ ಸಂಸಾರದಲ್ಲಿ ಅಂಜಿದ ಭಕ್ತರಿಗೆ ರಕ್ಷಕನು. ಯಾವ ಕೆಲವೊಂದು ಭಕ್ತರು ಭಾಳ ಹೆದರ್ತಾ ಇದ್ದಾರೆ ಏನೋ ಕಾರಣಗಳಲ್ಲಿ, ಲೌಕಿಕದಲ್ಲಿ ಭಾಳ ಹೆದರ್ತಿರ್ತಾರೆ ಪಾಪ, ಪುಕ್ಕುಲು ಅಂತಾರಲ್ಲ. ಆದರೆ ಒಳ್ಳೆ ಸಾತ್ವಿಕರಿರ್ತಾರೆ, ಪರಮಾತ್ಮನ ಭಕ್ತರಿದ್ದಾರೆ. ಅದಕ್ಕೆ ಯಾವುದೇ ಒಂದು ರೀತಿಯಿಂದ ಪರಮಾತ್ಮ ಅವರನ್ನು ರಕ್ಷಣೆ ಮಾಡ್ತಾನೆ. ಶರಣಂ ಯಾಕಂದರೆ ಅವನನ್ನೇ ಶರಣ ಹೋಗಿದ್ದಾರೆ. ಅವರು ಜಗತ್ತಿನಲ್ಲಿ ಅವರಿಗೆ ಧೈರ್ಯ ಇರಂಗಿಲ್ಲ ಪಾಪ. ಏನು ಮಾಡೋದು, ಅವ್ರದ್ದು ಸ್ವಭಾವನೇ ಹಾಗೆ. ಏನೋ ಒಂದು ಹೆದರಿಕೆ, ಏನೋ ಒಂದು ಪುಕ್ಕಲ್ತನ, ಏನೋ ಒಂದು ವಿಚಾರ, ಅದನ್ನೇ ಅವರಿಗೆ ಏನು ಮಾಡಲಿಕ್ಕಾಗೋದಿಲ್ಲ, ಅವರ ಸ್ವಭಾವ ಆಗಿದೆ. ಆದರೆ ಪರಮಾತ್ಮ ಅವರಿಗೆ ರಕ್ಷಣೆ ಕೊಡ್ತಾನೆ, ರಕ್ಷಕನಾಗಿದ್ದಾನೆ. ಸಜ್ಜನರೆಂಬ ದಾರಿ ಹೋಕರಿಗೆ ಮನೆಯಾಗಿರುವವನು. ನೋಡ್ರಿ, ಸೊ ಇದು ಏನಪ್ಪ ಅಂದ್ರೆ ನಮ್ಮ ಸಂಸಾರ ಅಂತಕ್ಕಂಥದ್ದು ಒಂದು ಸಮುದ್ರ, ಸಂಸಾರ ಅಂತಕ್ಕಂಥ ಒಂದು ದಾರಿ. ಉದಾಹರಣೆಗೆ ಒಂದು 5000 ಕಿಲೋಮೀಟರ್ ನಡಿಬೇಕಪ್ಪ ನೀವು, ಏನು ಮಾಡ್ತೀರಿ? ನಡ್ತೇಬೇಕು, ನಡಿಬೇಕು, ನಡಿಬೇಕು, ನಡಿಬೇಕು. ಅದೇ ಕಷ್ಟ ಅಲ್ಲ. ಅದಕ್ಕೆ ಅವನೇ ದಾರಿಯಾಗಿದ್ದಾನೆ, ಅವನೇ ಮನೆ. ಅಲ್ಲೆಲ್ಲೆಲ್ಲೆಲ್ಲ ನಮಗೆ ರೆಸ್ಟ್ ತಗೊಳ್ಳಿಕ್ಕೆ ಅನುಗ್ರಹ ಮಾಡ್ತಾನೆ, ಅವಕಾಶ ಕೊಡ್ತಾನೆ. ಸಜ್ಜನರಂತಕ್ಕಂಥ ದಾರಿ ಹೋಕರಿಗೆ ಮನೆಯಾಗಿದ್ದಾನೆ ಅಂತ ಹಂಗೂ ಅನ್ಬೋದು. ಹೊಟ್ಟೆ ಮೇಲೆ ಯಾಕಂದರೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಸುಮ್ಮನೆ. ಅಂದರೆ ಇದು ನಾವು ಸುಮ್ಮನೆ ಜೀವನ ಮಾಡಲಿಕ್ಕೆ ನಮ್ಮ ಮನೆ ಮಠಗಳಿವೆ, ಆದರೆ ಮುಖ್ಯವಾದ ಮನೆ ನಮಗೆ ತ್ರಿಧಾಮದಲ್ಲಿದೆ ಅಂತಕ್ಕಂಥ ವಿಚಾರವನ್ನು ತಿಳಿದಂಥ ಶರಣರಿಗೆ, ಸಜ್ಜನರಿಗೆ ಅವನು ಮನೆಯಾಗಿದ್ದಾನೆ, ಅವರ ಅನುಗ್ರಹ ಮಾಡ್ತಾನೆ, ಲೋಕದ ಸುಖಕ್ಕೆ ಕಾರಣನಾಗಿದ್ದಾನೆ, ಮತ್ತೆ ದುಷ್ಟರನ್ನು ದಂಡನೆ ಮಾಡ್ತಾನೆ. ಹೊತ್ತು ಹೊತ್ತಿಗೆ ಪಾಪಕರ್ಮ ಪ್ರವರ್ತಕರ ನಿಂದಿಸದೆ ತನಗೊಂದು ಉತ್ತಮರ ಗುಣಕರ್ಮಗಳ ಕೊಂಡಾಡದಲ್ಲಿ ಇಪ್ಪ ಮರ್ತರಿಗೆ ಗೋ ಬ್ರಾಹ್ಮಣ ಸ್ತ್ರೀ ಹತ್ಯೆ ಮೊದಲಾದ ಕೆಳ ದೋಷಗಳು ಲಿತ್ತಪನು ಸಂದೇಹ ಪಡಸಲ್ಲ ಕೆಳ ಶಾಸ್ತ್ರ ಮತ. ಅಂದರೆ ಏನಂತಾರಂದರೆ, ಪಾಪಿಷ್ಟರಿಗೆ ಅವರು ಕರ್ಮ ಪಾಪಕರ್ಮನ ಮಾಡ್ತಾರೆ, ಅವರಿಗೆ ಪಾಪವನ್ನೇ ಕೊಡ್ತಾನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಒಳ್ಳೆಯವರಿಗೆ ಒಳ್ಳೆಯದನ್ನೇ ಕೊಡ್ತಾನೆ ಅಂತಕ್ಕಂಥದ್ದು ಇಲ್ಲಿ ದುಷ್ಟರನ್ನು ದಂಡನೆ ಮಾಡ್ತಾನೆ ಅಂತಕ್ಕಂಥ ವಿಚಾರದಲ್ಲಿ ಇಲ್ಲಿ ಹೇಳಿದ್ದಾರೆ. ಶರ್ಮ ಪರಮಾನಂದ ಸ್ವರೂಪಿಯು ಶರಣರ ಅವಿದ್ಯೆಗಳನ್ನು ನಾಶ ಮಾಡುವವನು, ಜಗತ್ತಿಗೆ ಆಸರೆ ಎನಿಸಿದವನು. ನೋಡ್ರಿ, ಪರಮಾನಂದ ಸ್ವರೂಪಿ ಆಗಿದ್ದಾನೆ. ಚಿದಾನಂದಾತ್ಮಕ ರೂಪವನು, ಚಿದಾನಂದ ರೂಪ, ಪರಮಾನಂದ ರೂಪವನು. ಏನಪ್ಪ ಅಂದ್ರೆ ಎಟರ್ನಲ್ ಬ್ಲಿಸ್ ಅಂತ ಶರಣರ ಅವಿದ್ಯೆಗಳನ್ನು ನಾಶ ಮಾಡುತ್ತಾನೆ. ಏನಪ್ಪ ಅವನನ್ನು ಶರಣ ಬಂದಂತಹ ಭಕ್ತರಿಗೆ ಇರತಕ್ಕಂಥ ಅನೇಕ ಅವಿದ್ಯೆ ಇರ್ತದೆ. ಯಾಕಂದರೆ ಪೂರ್ಣ ಅವಿದ್ಯೆ ಇರಂಗಿಲ್ಲ, ಅದು ನಾಶ ಮಾಡಿಬಿಟ್ಟು ಏನು ಮಾಡ್ತಾನೆ, ಸಂಪೂರ್ಣವಾದಂಥ ಸಚ್ಚಾಸ್ತ್ರಗಳ ಹೇಳಿದ ಪ್ರಕಾರ ಅವರಿಗೆ ಅರಿವಿಕೆಯನ್ನು ಮಾಡಿಕೊಡ್ತಾನೆ, ಜಗತ್ತಿಗೆ ಆಸರೆಯಾಗಿದ್ದಾನೆ. ಸಲಿಲ ಬಿಂದು ಪಯೋಬ್ಧಿಯೊಳು ಬೀಳಲು ವಿಕಾರಮೈದ ಬಲ್ಲುದೆ ಜಲವು ತದ್ರೂಪವನ ಇದುವುದೆಲ್ಲ ಕಾಲದಲ್ಲಿ ಕಲಿಮಲಾಪಹ ನರ್ಚಿಸುವ ಸತ್ಕುಲ ಜರಕು ಕರ್ಮಗಳು ತಾ ನಿಷ್ಕಲುಷ ಕರ್ಮಗಳಾಗಿ ಪುರುಷಾರ್ಥಗಳ ಕೊಡುತ್ತಿರುವು. ಈಗ ಒಂದು ಯಾವ್ದಾದ್ರು ಒಂದು ನೀರಿನ ಶುದ್ಧವಾದ ನೀರಿನ ಬಿಂದು ಹಾಲಿನ ಸಾಗರದಲ್ಲಿ ಬಿದ್ದರೆ ಅದು ಮತ್ತೆ ನೀರಂತ ಇರಂಗಿಲ್ಲ, ಇಲ್ಲ, ಅದು ಹಾಲೇ ಆಗಿಬಿಡ್ತದೆ. ಹಾಗೆ ಏನಪ್ಪ ಅಂತಂದರೆ ಈ ಪರಮಾತ್ಮನು ಏನಪ್ಪ ಅಂದ್ರೆ ಮಲವನ್ನು ತೊಳಿತಕ್ಕಂಥ ಪರಮಾತ್ಮ, ಅವನನ್ನು ಅರ್ಚನೆ ಮಾಡ್ತಕ್ಕಂಥ ಸತ್ಕುಲದಲ್ಲಿ ಹುಟ್ಟಿದಂತಹ ಜನರ ಕೆಟ್ಟ ಕರ್ಮಗಳು ಏನಾಗ್ತವೆ, ನಾಶ ಆಗ್ತವೆ, ನಿಷ್ಕಲುಷ ಕರ್ಮಗಳಾಗ್ತವೆ, ಮಾಡಿಫಿಕೇಶನ್ ಆಗ್ತವೆ. ಹೆಂಗದು ಆ ಒಂದು ನೀರು ಕ್ಷೀರಸಾಗರದಲ್ಲಿ ನೀರಿನ ಹನಿ ಕ್ಷೀರಸಾಗರದಲ್ಲಿ ಬಿದ್ದರೆ ಅದು ಕ್ಷೀರವೇ ಆಗ್ತದೆ. ಹಾಗೆ ಇಲ್ಲಿ ದುರ್ಜನರ, ಈ ಸಜ್ಜನರ, ಅವನ ಸೇವಕರ, ಅವನ ಸತ್ಕುಲಜರ ಎಲ್ಲ ಕೆಟ್ಟ ಕರ್ಮ ಕೂಡ ಅವು ಪ್ರಾರಬ್ಧವಶಾತ್ ಮಾಡಿರ್ತಾರಲ್ಲ, ಅವು ಕೂಡ ನಿಷ್ಕಲುಷ ಕರ್ಮಗಳಾಗಿ ಕನ್ವರ್ಟ್ ಆಗ್ತವೆ, ಪುರುಷಾರ್ಥಗಳನ್ನೇ ಕೊಡ್ತಾವೆ ಅಂತ ಎಂಥ ಪರಮಾತ್ಮನು ಕರುಣಾಮಯಿ ಅಂತಕ್ಕಂಥದ್ದನ್ನು 16ನೆಯ ದತ್ತ ಸ್ವಾತಂತ್ರ್ಯ ಸಂಧಿ ಹರಿಕಥಾಂಸರಲ್ಲಿ ತೋರಿಸಿಕೊಡ್ತಾರೆ. ವಿಶ್ವರೇತಾಹ, ವಿಶ್ವಕ್ಕೆ ಕಾರಣವಾದ ರೇತಸ್ಸು ಉಳ್ಳವನು, ವಿಶ್ವವನ್ನು ಆಕ್ರಮಿಸಿ ನಿಯಾಮಕನಾಗಿ ಉಳ್ಳವನು, ವಿಶ್ವಕ್ಕೂ ವಾಯುದೇವರಿಗೂ ಆನಂದ ನಾಯಕನಾದವನು.
ವಿಶ್ವಕ್ಕೆ ಕಾರಣದಂತಹ ಎನರ್ಜಿ ಉಳ್ಳವನು, ಶಕ್ತಿ ಉಳ್ಳವನು, ಮೂಲ ಕಾರಣ. ಬಿಗ್ ಬಾಂಗ್ ಆಗಿದಾಗ ಏನು ಮೊದಲು ಏನು ಶಕ್ತಿ ಇತ್ತಲ್ಲ ವಿಜ್ಞಾನಿಗಳಾದಾಗ ಮೊದಲ ಶಕ್ತಿನೇ ಅವನು. ಅದೇ ಮುಂದೆ ಸ್ಫೋಟ ಹೋಗಿ ಮುಂದೆ ಆಯಿತು ಅಂತ ವಿಜ್ಞಾನಿಗಳು ಹೇಳ್ತಾರೆ. ನಾವು ಪಂಚೀಕರಣದಿಂದ ಆಯಿತು ಅಂತ ನಾವು ನಮ್ಮ ತತ್ವಶಾಸ್ತ್ರದಲ್ಲಿ ಹೇಳ್ತೇವೆ. ಅವನೇ ಘನವಾದ ಶಕ್ತಿ, ಅಪರಿಮಿತ ಶಕ್ತಿ ಉಳ್ಳವನು. ಮನಸ್ಸು ಮಾಡ್ತಾನೆ ಏನು ಮಾಡಲಿಕ್ಕೆ? ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ. ಸ್ಫೋಟಗೊಳ್ತದೆ. 14 ಲೋಕಗಳು ಉದ್ಭವ ಆಗ್ತವೆ, ಹುಟ್ಟುತ್ತವೆ. ವಿಶ್ವವನ್ನು ಆಕ್ರಮಿಸಿ ನಿಯಾಮಕ, ವಿಶ್ವದಲ್ಲೇ ಮಹತೋ ಮಹಿಯಾನ್, ವಿಶ್ವದಲ್ಲೇ ಅವನು ವಿಶ್ವನಾಮಕನಾಗಿದ್ದಾನೆ, ವಿಶ್ವವನ್ನು ಆಕ್ರಮಿಸಿದ್ದಾನೆ. ವಿಶ್ವಕ್ಕೂ ವಾಯುದೇವರಿಗೂ ಆನಂದ, ವಿಶ್ವಕ್ಕೂ ಮತ್ತು ವಾಯುದೇವರಿಗೂ ಅಂದರೆ ತತ್ವಾಭಿಮಾನಿ ದೇವತೆಗಳಲ್ಲಿ ಪ್ರಮುಖರು ಋಜುಗಣಸ್ಥರು, ವಾಯುಗಳು, ಬ್ರಹ್ಮರು, ಅವರಿಗೆ ಆನಂದದಾಯಕ. ಅಂದರೆ ಮುಂದೆ ಬರ್ತಕ್ಕಂಥ ಎಲ್ಲ ತಾರತಮ್ಯದಲ್ಲಿ ಬರ್ತಕ್ಕಂಥ ಎಲ್ಲ ತತ್ವಾಭಿಮಾನಿ ದೇವತೆಗಳಿಗೆ ಸಾತ್ವಿಕರಿಗೆ ಕೂಡ ಆನಂದದಾಯಕನು. ಜಗವನ್ನೆಲ್ಲವ ನಿರ್ಮಿಸುವ ನಾಲ್ಮಗನೊಳಗಿದ್ದು ತಾನಿದ್ದು ಸಲಹುವ ಗಗನಕೇಶನದಲ್ಲಿದ್ದು ಸಂಹರಿಸುವನು ಲೋಕಗಳ ಸ್ವಕತ ಭೇದ ವಿವರ್ಜಿತನು ಸರ್ವಗ ಸದಾನಂದೈಕ ದೇಹನು ಬಗೆ ಬಗೆಯ ನಾಮದಲ್ಲಿ ಕರೆಸುವ ಭಕುತರನ್ನು ಪೊರೆವಾ. ನೋಡ್ರಿ, ಆ ರೀತಿ ಇದ್ದಾನೆ. ಪ್ರಜಾಭವ, ಪ್ರಜೆಗಳ ಉತ್ಪತ್ತಿಗೆ ಕಾರಣ. ಪ್ರಜೆಗಳಿಗೆ ವೈಕುಂಠಾದಿ ಲೋಕಗಳನ್ನು ಅನುಗ್ರಹಿಸುವವನು, ಜ್ಞಾನಿಗಳಿಗೆ ಸುಖ ಸಮೃದ್ಧಿ ಪ್ರದನು. ಏನಪ್ಪ ಪ್ರಜೆಗಳ ಉತ್ಪತ್ತಿಗೆ ಕಾರಣ? ಜಗತ್ತನ್ನು ಹುಟ್ಟಿಸೋದು ಎದಕ್ಕಪ್ಪ ಅಂದರೆ ಆ ಅನಾದಿ ಕರ್ಮ, ಅನಾದಿ ಏನು ಅನಾದಿಯಿಂದ ಇರತಕ್ಕಂಥ ಲಿಂಗದೇಹವನ್ನು ಭಂಗ ಮಾಡಿಕೊಳ್ತಕ್ಕಂಥ ಕಾರ್ಯಕ್ಕೋಸ್ಕರವಾಗಿ ಜಗತ್ತನ್ನು ಹುಟ್ಟಿಸಿ ಅಲ್ಲಿ ನಾವು ಕರ್ಮಗಳನ್ನು ಮಾಡಿದ ಮೇಲೆ ನಮ್ಮ ಲಿಂಗದೇಹ ಭಂಗ ಆಗ್ತದೆ. ಆಮೇಲೆ ಪ್ರಜೆಗಳಿಗೆ, ಸತ್ಪ್ರಜೆಗಳಿಗೆ ವೈಕುಂಠಾದಿ ಲೋಕಗಳು ಸಿಗ್ತವೆ. ಮಳಲ ಮನೆಗಳ ಮಾಡಿ ಮಕ್ಕಳು ಕೆಲವು ಕಾಲದಲ್ಲಿ ಆಡಿ ಮೋದದಿ ತುಳಿದು ಕೆಡಿಸುವ ತೆರೆದ ಲಕುಮಿ ರಮಣ ಲೋಕಗಳ ಹಲವು ಬಗೆಯಲ್ಲಿ ನಿರ್ಮಿಸುವ ನಿಶ್ಚಲನು ತಾನಾಗಿದ್ದು ಸಲಹುವ ಎಲ್ಲರೂ ಬೋಲ್ ನುಂಗು ಬಗೆಯಲ್ಲಿ ಅದು ಸುಖ ದುಃಖ. ಪರಮಾತ್ಮನ ಸುಖ ದುಃಖ ಅಂತಕ್ಕಂಥದ್ದು ಏನಿಲ್ಲೇ ಇಲ್ಲ. ಮಕ್ಕಳು ಹೇಗೆ ನದಿ ದಂಡೆ ಮೇಲೆ ಮರಳ ಮನೆಯನ್ನು ಮಾಡಿ ಆಟ ಆಡಿ ಖುಷಿಯಿಂದ ಆಡಿ ಆಮೇಲೆ ಅದನ್ನು ಕೆಡಿಸಿ ಹೋಗ್ತಾರಲ್ಲ, ಆ ರೀತಿ ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ನಿಶ್ಚಲನಾಗಿರ್ತಾನೆ. ಯಾಕೆ ಬೇಕು ಅಂತಂದರೆ ಪ್ರಜೆಗಳಿಗೆ ಅವರು ಲಿಂಗದೇಹ ಭಂಗ ಮಾಡಿಕೊಳ್ಳಿಕ್ಕೆ ಅವರ ಕಾರ್ಯಗಳನ್ನು ಮಾಡಬೇಕು, ಕರ್ಮಗಳನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು. ನಂತರ ಲಿಂಗದೇಹವನ್ನು ಭಂಗ ಮಾಡಿಕೊಂಡು ವೈಕುಂಠಾದ ಲೋಕಕ್ಕೆ ಹೊರಡಬೇಕು ಮತ್ತು ಸುಖ ಕೊಡಬೇಕಲ್ಲ ಜ್ಞಾನಿಗಳಿಗೆ. ಆದ್ದರಿಂದ ಸೃಷ್ಟಿಯನ್ನು ಮಾಡ್ತಾನೆ, ಪ್ರಜೆಗಳ ಉತ್ಪತ್ತಿಗೆ ಕಾರಣನಾಗಿದ್ದಾನೆ. ವೇಷಭಾಷೆಗಳಿಂದ ಜನರ ಪ್ರಮೋಷಗೈಸುವ ನಟಪುರುಷನು ದೋಷ ದೂರನು ಲೋಕದೊಳು ಬಹುರೂಪ ಮಾತಿನಲ್ಲಿ ತೋಷಿಸುವನವರವರ ಮನದ ಅಭಿಲಾಷೆಗಳ ಪೂರೈಸುತ್ತನು ದಿನ ಪೋಷಿಸುವ ಭೂತಾತ್ಮ ಪೂರ್ಣ ನಂದ ಜ್ಞಾನಮಯ. ಆ ಪರಮಾತ್ಮ ಒಂದು ರೀತಿ ನಟಪುರುಷ ಇದ್ದಂಗೆ ಎಲ್ಲ ಲೋಕದಲ್ಲಿ ಒಂದು ರೀತಿ ಎಲ್ಲ ಕಾರ್ಯಗಳನ್ನು ಮಾಡ್ತಾನೆ, ಅವರವರ ಮನದ ಅಭಿಲಾಷೆಗಳನ್ನು ಕೊಡ್ತಾನೆ, ಅವರವ್ರನ್ನ ಪೋಷಣೆ ಮಾಡ್ತಾನೆ. ಪರಮಾತ್ಮ ಭೂತಾತ್ಮ ಇದ್ದಾನೆ, ಪೂರ್ಣಾನಂದ ಜ್ಞಾನಮಯನಿದ್ದಾನೆ. ಅರ್ಚಿಪರ ಹೃದಯದೊಳಗೆ ಮಿನುಗುವ ನಖ ಅರ್ಪಿತ ವಿಜಯ ವಿಠಲರೇ ನಖ.
ವಿಜಯದಾಸರ ಸುಳಾದಿ, ಇಂದ್ರಾದೇವಿ ಗುಣಿಸಿ ಎಣಿಸುವನೆಂದಂತ ಪರಮಾತ್ಮನ ನಖವನ್ನು ಅದರ ಮಹಿಮೆಯನ್ನು ಗುಣಿಸಲಿಕ್ಕೆ ಆಗೋದಿಲ್ಲ ಇಂದ್ರಾದೇವಿಗೆ. ಅಂತಹ ವಿಶೇಷವಾದ ಪರಮಾತ್ಮನಿದ್ದಾನೆ. ಆದ್ದರಿಂದ ನಾವೇನಪ್ಪ ಅಂದರೆ ವಿಷ್ಣು ಸಹಸ್ರನಾಮ ಸಾಮಾನ್ಯ ಅಲ್ಲ. ಸುರೇಶ ಶರಣಂ ಶರ್ಮ ವಿಶ್ವರೇತಾ ಪ್ರಜಾಭವ ಅಹ ಸಂವತ್ಸರೋ ವ್ಯಾಲಃ ಪ್ರತ್ಯಯ ಸರ್ವದರ್ಶನಃ. ಏನಂತಂದರೆ ವಿಷ್ಣು ಸಹಸ್ರನಾಮದ ಏನು ಅರ್ಥವನ್ನು, ಅರ್ಥಾನುಸಂಧಾನವನ್ನು ದಾಸವಾಣಿಗಳಲ್ಲಿವೆ, ಅದು ವಿಶೇಷವಾಗಿ ಹರಿಕಥಾಮೃತಸಾರಲ್ಲಿದೆ. ಈ ರೀತಿ ಒಂದು ಸಣ್ಣದಾದ ಒಂದು ಪ್ರಯತ್ನವನ್ನು ನಾನು ಮಾಡಿದೆ. ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳು ಸದಸ್ಯರು ಏನು ಮಾಡಬೇಕೆಂದರೆ ಪೆನ್ನು ಪೆನ್ಸಿಲು ಪೆನ್ನು ಮತ್ತು ಹಾಳೆಗೆ ಇಟ್ಟುಕೊಡ್ರಿ. ಇದಕ್ಕೆ ಇದೇ ರೀತಿ ಮಾದರಿಯಲ್ಲಿ ಬೇರೆ ದಾಸವಾಣಿಗಳನ್ನು ಬರೆದು ಇಟ್ಟುಕೊಡ್ರಿ, ನಾವೆಲ್ಲ ಸಿಕ್ಕಾಗ ಡಿಸ್ಕಸ್ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ. ಬೇರೆ ದೂರದ ಊರಿನಲ್ಲಿದ್ದರೂ ಕೂಡ ತಾವು ಬರೆದು ಇಟ್ಟುಕೊಂಡು ಹಿಂಗಾಗಿದೆ ಅಂತ ಹೇಳ್ರಿ ಅಲ್ವಾ. ಈ ರೀತಿ ನಮಗೆ ಮನಸ್ಸಿಗೆ ಸಂತೋಷ ಆಗ್ತದೆ. ನಾವೇ ಕೃಷಿಯನ್ನು ಮಾಡಬೇಕು, ನಾವೇ ಸಾಧನೆಯನ್ನು ಮಾಡಬೇಕು, ನಾವೇ ಅಧ್ಯಯನಗಳನ್ನು ಮಾಡಬೇಕು, ನಾವೇ ಜ್ಞಾನವನ್ನು ಸಂಪಾದಿಸಿ ಮಾಡ್ಕೋಬೇಕು, ನಾವೇ ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡುವಾಗ ವಿಷ್ಣು ಸಹಸ್ರನಾಮದ ವಿಚಾರಗಳನ್ನು ತಿಳ್ಕೊಂಡು ಧ್ಯಾನವನ್ನು ಮಾಡಿದರೆ ಹೆಚ್ಚೆಚ್ಚು ನಮಗೆ ಸಂತೋಷವಾಗ್ತದೆ. ಹರೇ ಶ್ರೀನಿವಾಸ. ಮುಂದುವರ್ಸೋಣ. ಹರೇ ಕೃಷ್ಣ.